ಮಾಡ್ತೀಗ ಬಹಳ ಪ್ರಮುಖವಾಗಿ ನಾನು ಬಿಜೆಪಿಯ ಅಭ್ಯರ್ಥಿಯಾಗಿ ಕಣಕ್ಕಿಳಿದು ಒಬ್ಬ ಜವಾಬ್ದಾರಿಯುತ ವ್ಯಕ್ತಿಯಾಗಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿದಾಗ ಈ ಬೆಟಾಲಿಯನ್ ಬಹಳ ಈ ರಾಜ್ಯದ ಜನತೆಗೆ ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ. ಇಲ್ಲಿ ಏನಾಗ್ತೈತೆ ಅನ್ನೋದಿಲ್ಲಿ ಬಿಜೆಪಿ ಇವತ್ತು ದೇಶದಲ್ಲಿ ಬಿಜೆಪಿಯಲ್ಲಿ ತತ್ವ ಸಿದ್ಧಾಂತ ಇದೆ, ಅದು ಹೇಳೋಕ್ಕೂ ಕೂಡ ನಮಗೂ ಯೋಗ್ಯತೆ ಇರಬೇಕು. ಬಿಜೆಪಿ ಬಗ್ಗೆ ಮಾತಾಡೋಕ್ಕೆ ನಾನು ಅವತ್ತು ಕೂಡ ಹೇಳಿದ್ದೀನಿ, ಯೋಗ್ಯತೆ ಬಹಳ ಬಹಳ ಪ್ರಮುಖವಾಗಿದೆ. ಇಲ್ಲಿ ಈ ಏನು ಈ ಟೀಮ್ ತಂಡ ಇತ್ತಲ್ಲ, ಈ ತಂಡವನ್ನ ನಿನ್ನೆ ಮಹಾನ್ ಭಾವ ಒಬ್ಬ ಕರೆಸಿದ್ದ ಅಶೋಕ ಹೋಟೆಲ್ಗೆ ಮೀಟಿಂಗ್ಗೆ, ನೀವು ಬರಬೇಕು ಅಂತ ಅಂತೇಳಿ ಅವ್ರನ್ನ ಕರ್ಸ್ಕೊಂಡಿದ್ದ ಅವ್ರನ್ನಲ್ಲಿ. ಇವರ ಆಗ್ರಹ ಏನು ಅಂತ ಅಂತ ಅಂದ್ರೆ, ದೇವರಾಜೇಗೌಡರು ಪಕ್ಷ ವಿರೋಧಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರು ಈ ತರ ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟಿರೋದ್ರಿಂದ ಅವರ ವಿರುದ್ಧವಾಗಿ ನಾನು ದೂರನ್ನು ಕೊಡ್ತಾ ಇದ್ದೀನಿ ನಾವಲ್ಲಿ ರಾಜ್ಯಕ್ಕೆ, ಕೇಂದ್ರಕ್ಕೆ ಅಂತೇಳಿ. ನಾನು ಒಂದು ಮಾತನ್ನು ಹೇಳ್ತೀನಿ ಅಲ್ಲಿ, ಫಸ್ಟ್ ಅವ್ರ ಪರಿಚಯ ಮಾಡ್ಕೊಡ್ತೀನಿ ನಾನು ನಿಮಗೆ, ಅವ್ರು ಯಾರ್ಯಾರು ಅಂತ ಹೇಳಿ. ನಿಂಬೆಹಳ್ಳಿ ಗಿರೀಶ ರೌಡಿ ಶೀಟರ್ ಇದ್ದು ಚುನಾವಣೆಯಲ್ಲಿ ಗಡಿಪಾರಾಗಿದ್ದಂಥ ವ್ಯಕ್ತಿ ಒಂದನೇದು. ಇನ್ನೊಬ್ಬ ಅಧ್ಯಕ್ಷ ನನ್ನ ಚುನಾವಣೆಯಲ್ಲಿ ಬಹಳ ದೊಡ್ಡ ಮಟ್ಟದ ದುಡ್ಡು ಹೊತ್ಕೊಂಡು ಓಡೋಗಿದ್ದಂಥವನು ನನ್ನ ಚುನಾವಣೆಯಲ್ಲಿ. ಇನ್ನೊಬ್ಬ ನಾರಾಯಣಗೌಡ ಅಂತ ಅಂತೇಳಿ, ಮಳಲಿ ನಾರಾಯಣಗೌಡ ಅಂತೇಳಿ ನನ್ನ ಚುನಾವಣೆಯಲ್ಲಿ ನನ್ನ ಬಿಜೆಪಿ ಶಾಲಾ ಕಂಡು ವಿಡಿಯೋ ಇದೆ, ಬೇಕಾದ್ರೆ ಕೊಡ್ತೀನಿ ನಿಮಗೆ. ಅದು ಮಳಲಿ ಗ್ರಾಮದಲ್ಲಿ ಕಾಂಗ್ರೆಸ್ ಮನೇಲಿ ಕುಳಿತುಕೊಂಡು ಹೊಟ್ಟೆ ಕುಡ್ಕೊಂಡು ನಾವು ಗೆಲ್ಲಲ್ಲ ಅಲ್ಲಿ ಪ್ರೀತಮ್ ಗೌಡ್ರು ಹೇಳೋರಲ್ಲಿ ನಾವು ಕಾಂಗ್ರೆಸ್ಗೆ ಮಾಡೋದಂತ ಹೇಳಿದಂಥ ವ್ಯಕ್ತಿ. ಇನ್ನೊಬ್ಬ ಮೋಹನ್ ಕುಮಾರ್, ನನ್ನ ಕಾರು, ನನ್ನ ಸಂಪನ್ಮೂಲಗಳು, ನನ್ನ ಪಕ್ಷದ ವೇಲ್ಗಳು ಹಾಕೊಂಡು ನೀವು ಈ ಸಲ ರೇವಣ್ಣ ಸೋಲ್ಸ್ಬೇಕಂದ್ರೆ ಹೈಕಮಾಂಡಿನ ಮಾಹಿತಿ ಬಂದಿದೆ ಅಲ್ಲಿ, ಅವನು ನೀವು ಶ್ರೇಯಸ್ ಪಟೇಲ್ ಓಟ್ ಹಾಕ್ಬೇಕಂತ ಹೇಳಿದಂಥವ್ನು. ಇನ್ನಿಬ್ರು ಪಾಪ ಎಲ್ಲ ಕುಂತೂರೆಲ್ಲ ಜೊತೆ ಕರ್ಕೊಂಡ್ ಬಂದವ್ರೆ ಅಲ್ಲಿ. ಇವರ ಸ್ಥಾನಮಾನ ಇದು. ನಾನು ಹೇಳೋದು ಇವರಿಗೆ ಶತಮೂರ್ಖರ ಇದೇ ಪ್ರೀತಮ್ ಗೌಡ ಒಣೇಶ್ವರಕ್ಕೆ ಬಂದು ಎಲ್ಲಿವರೆಗೆ ನೀವು ಶ್ರೇಯಸ್ ಪಟೇಲ್ ಗೆಲ್ಲಿಸ್ತೀರೋ ಅಲ್ಲಿ ಗಂಟ ನಾನು ಪ್ರೀತಮ್ ಗೌಡ ಒಣೇಶ್ವರ ಬರ್ತೀನಿ ಅಂತ ಹೇಳಿದ್ನಲ್ಲ ಒಬ್ಬ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ, ಯಾಕೆ ಅವನ ಕ್ರಮ ತಗೊಳಕ್ಕೆ ಲೆಟರ್ ಬರಲಿಲ್ಲ ನೀವು? ಪ್ರೀತಮ್ ಗೌಡ ಕಾಂಗ್ರೆಸ್ ಪಾರ್ಟಿನಾ? ಕಾಂಗ್ರೆಸ್ ಸಂಸದನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ನೀನು ಎಲ್ಲಿವರೆಗೆ ಶ್ರೇಯಸ್ ಪಟೇಲ್ ಗೆಲ್ಲಿಸ್ತೀರಿ ಅಂತ ಹೇಳಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕಾಂಗ್ರೆಸ್ನ ಗೆಲ್ಸಿ ಅಂತ ಹೇಳಿದಂತ ಮೂರ್ಖನ ಬಗ್ಗೆ ನೀವು ನೀವು ದೂರ್ ಕೊಡ್ಲಿಲ್ಲ ಅಂತ ಅಂದ್ರೆ ನೀವಿನಂತ ಶತಮೂರ್ಖರಿರ್ಬೋದು ಹೇಳಿ. ನನ್ನ ಕಾರ್ಯಕರ್ತರು ಉತ್ತರ ಕೊಡ್ತಾರೆ ಅಂತ ಹೇಳಿದ್ರಲ್ಲ, ಬಹಳ ನೋವಾಗ್ತದೆ. ಯಾಕೆಂದ್ರೆ ಇವತ್ತು ಹೇಳಿ ರಾಜ್ಯದಲ್ಲಿ ಬಿಜೆಪಿ ಯಾವ ಹಂತದಲ್ಲಿದೆ ಅನ್ನೋದಕ್ಕೆ ಒಂದು ಸ್ಪಷ್ಟೀಕರಣ ಕೊಡ್ತೀನಿ. ಅಲ್ಲಿ ನಾನು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಸೋತ ನಂತರ ನಾನು ಇವತ್ತು ಕೂಡ ಕಚೇರಿ ಖಾಲಿ ಮಾಡಲಿಲ್ಲ. ನಾನು ಈ ಕಳ್ಳರನ್ನ ಕಳಿಸಿದ್ರಲ್ಲ, ಈ ಕಳ್ಳರನ್ನ ನಾನು ಸೋತೆ, ನನಗೆ ಗೊತ್ತ, ಎಲ್ಲರಿಗೂ ಗೊತ್ತದು, ಬಹಿರಂಗ ಹೇಳ್ತೀನಿ ನಾನು. ಅಲ್ಲಿ ನಾನು ಸೋತೆ, ನೋವಾಗ್ಲಿಲ್ಲ. ಯಾಕೆ ನನ್ನ ತಾಯಿ ನನಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ, ಅಲ್ಲಿ ಈ ಪಕ್ಷನ ಉಳಿಸ್ಬೇಕು ಅಂತ ಹೇಳಿ ರಾಷ್ಟ್ರ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೀನಿ. ಇವ್ರಿಗೆ ಗೊತ್ತಿಲ್ಲ, ಈ ಶತಮೂರ್ಖರಿಗೆ ಹದಿನಾಲ್ಕು ಕೇಸು ಸರ್ಕಾರದ ವಿರುದ್ಧ ನಡೆಸ್ತಾ ಇರೋದು ನಾನು.
ಫ್ರೀ ಗ್ಯಾರಂಟಿಯ ವಿರುದ್ಧವಾಗಿ ಹದಿನಾಲ್ಕು ಕೇಸನ್ನ ಸ್ವಂತ ಖರ್ಚಲ್ಲಿ ನಡೆಸ್ತಾ ಇರೋದು ನಾನು ಭಾರತೀಯ ಜನತಾ ಪಕ್ಷದ ಸಕ್ರಿಯ ಕಾರ್ಯಕರ್ತನಾಗಿ. ಆಯ್ತು, ಸನ್ಮಾನ್ಯ ವಿಜಯೇಂದ್ರ ಅವರೇ, ತಾವೇನಾದ್ರು ಯಾವತ್ತಾದ್ರೂ ನೀವು ದೇವರಾಜೇಗೌಡರು ಸರ್ಕಾರದ ವಿರುದ್ಧವಾಗಿ ಕೇಸ್ ನಡೆಸ್ತವ್ರೆ, ಬಿಜೆಪಿ ಪರವಾಗಿ ನಡೆಸ್ತಾರೆ, ಯಾವ ಥರ ಐದು ರೂಪಾಯಿ ಫೀಸ್ ಕೊಟ್ಟಿದ್ದಾರೆ ಸ್ವಾಮಿ? ಅಷ್ಟೆಲ್ಲ ಬೈಟ್ ಮಾಡಿದ್ರೆ, ಪ್ರೆಸ್ ಮೀಟ್ ಮಾಡಿ, ಅಷ್ಟೆಲ್ಲ ಹೋರಾಟ ಮಾಡ್ತಾರೆ, ಯಾವ ಥರ ನಮ್ಗೆ ರಕ್ಷಣೆ ಕೊಟ್ಟಿದ್ದೀರಾ ವಿಜಯೇಂದ್ರ ಅವರೇ? ಆಯ್ತು, ಯಾವ ಥರ ಕರೆದು ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಅಂತ ಯಾವ ಥರ ಹೇಳಿದ್ದೀರಾ? ಆದ್ರೆ ಕೇಂದ್ರ ಕರೀತು ನನ್ನ, ಕೇಂದ್ರದ ನಾಯಕರು ನನ್ನ ಕರೆದ್ರು, ನನ್ನಿಂದ ಎಲ್ಲ ದಾಖಲೆ ತಗೊಂಡು ಸುಪ್ರೀಂ ಕೋರ್ಟಲ್ಲಿ.